18.5 ಹೇಳಿದೆ.
18.5 ಒಂದು ಒಂದು 18.5. ಇದು ಬಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾರೆ.
1,40,000. ಇದು 5,000, 45,000.
ಹಾಂ ಹಾಂ.
ಜಾತಿ ಕುಲದ ಮೇಲೆ ಹೋಗ್ತೇವೆ. ಸಣ್ಣ ಗೊಂಬು, ಸಣ್ಣ ಬಾಲ, ಕತ್ತು ಉದ್ದ ಇರಬೇಕು, ಹೊಟ್ಟೆ ಕತ್ತಿದ್ದಂಗೆ. ಅವು ಕುಲ ಜಾತಿ ಒತ್ತಿರ್ತೇವೆ. ತಲೆ ದಪ್ಪ, ಗಂಧೋಲ್ ಜಾಸ್ತಿ ಇರವು ಅವೆಲ್ಲನ ಕಾಡು ದನ.
ಎರಡಲ್ಲು. ಇಲ್ಲಿಗೆ ಬಂದ್ರೆ ನಾಲ್ಕಲ್ಲು. ಇಲ್ಲಿಗೆ ಬಂದ್ರೆ ಆರಲ್ಲು. ಇವು ಬಂದ್ರೆ ಕಡೆ ಹಲ್ಲು ಅಂತ ನಾವು.
ಸುಳ್ಳಿ ಇದು. ಇದು ಎಡಗಡೆ ಇದ್ರೆ ಅದು ಕಪ್ಪು ಕಟ್ಟಬಾರ್ದು. ಇಲ್ಲಿದ್ರೆ ಆ ಸುಳ್ಳಿ, ಅದು ಕಟ್ಟಬಾರ್ದು. ಇದು ಬಾಲ್ನಾಗಿರ್ತದೆ ಸುಳ್ಳಿ ಅಂತೇಳಿ, ಅದು ಕಟ್ಟಬಾರ್ದು. ಇದಾಗ ಏನೇ ತಪ್ಪಳಿಲ್ಲ.
ಇಲ್ಲಿ ಒಳ್ಳೊಳ್ಳೆ ರೇಟಿಗೆ ಒಂದೊಳ್ಳೆ ದನಗಳು ಸಿಗ್ತವೆ ನೋಡ್ರಿ, ಬೇಕಿರೋ ತಗೊಳ್ರಿ. ಒಳ್ಳೊಳ್ಳೆ ಡಿಸ್ಕೌಂಟ್ ಹಾಕೊಡ್ತಾರೆ ನೋಡ್ರಿ. ಇಲ್ಲಿ ಬರ್ರಿ, ತಾತನ್ ಬರ್ರಿ, ತಾತ ತಾತ ಹೇಳ್ತಾರೆ ರೇಟು.
ಯಾವ್ದು ಓರಿ ಸಿಗ್ತಾ ಇಲ್ಲ.
ನೋಡಿ ಗೈಸ್, ಇಲ್ಲಿ ಕಟೌಟೆ ಮಾಡ್ಬಿಟ್ಟವ್ರೆ. ಒಳ್ಳೆ ಝೂಮ್ ಮಾಡಿಯಲ್ಲ, ಕಟೌಟ್ ಝೂಮ್ ಮಾಡಿ. ಚಾಟಿ ಇಲ್ಲಿ ಇಕ್ತಾ ಇದೆ ಬಾ ಚಂದು. ನೀನು ಹೋಗುವಾಗ ನಾವು ಫೋನ್ ಬಿಡ್ಬೇಡ.
ಅಜ್ಜನ್ ಫೋಟೋ ಆಡ್ಕೊಳ್ಳೋ.
ಅಯ್ಯೋ, ಅಷ್ಟು ದೂರ ಹೋಗಲ್ಲ, ಅಲ್ಲಿ ಗಂಟೆ ಯಾರು ಹೋಗ್ತಾರೋ?
ಬರಲ್ಲ, ಸಾಕು ಕಾಲೇಜ್.
ಶಿಸ್ತನ್ರ ಇದು ನೋಡ್ರಿ. ನೋಡಿ ಹೆಂಗ್ ಕ್ಲೀನ್ ಆಗಿ ತೊಳಿತಾವ್ರೆ ನೋಡಿ, ಹಿಂಗಿರ್ಬೇಕು.
ವಿಡಿಯೋ ಮಾಡ್ತಾ ಇದೀರಿ.
ತಾತ ತಾತ, ಎಷ್ಟು ರೇಟು? ಎಷ್ಟು ರೇಟು? ಹ್ಞೂ, 45 ನೋಡ್ರಿ guys.
ಹಣ ಬಂದ, ಹಣ ಬಂದ, ಹಣ ಬಂದ.
ಸರ್, ನಿಮ್ಮ ಹೆಸರೇನು? ಎಲ್ಲಿಂದ ಬಂದಿರೋದು? ಹೋರಿ ಮೇಯಿಸ್ತಿದ್ದೀರಾ?
ಸುಮಾರು ಒಂದು 25 ವರ್ಷದಿಂದ ಇದೇ ವಾರ.
ಹಾಂ, ಇವು ಎಷ್ಟಲ್ಲ ಇವು ಹೋರಿಗಳು?
ಎರಡಲ್ಲು.
ಎರಡಲ್ಲ. ವ್ಯಾಪಾರ ಎಷ್ಟು ಹೇಳ್ತೀರಾ?
ಎರಡೂವರೆ.
ಎರಡೂವರೆ. ಎಷ್ಟು ಬಂದರೆ ಬಿಡ್ತೀರಾ?
ಎರಡು ಬಂದರೆ.
ಎರಡು ಬಂದರೆ ಬಿಡ್ತೀರಾ? ಇದು ಹೋರಿಗಳನ್ನ ಯಾವ ಥರ ಚೆಕ್ ಮಾಡೋದವರು ಚೆನ್ನಾಗವಂತ? ಹೋರಿ ಚೆಕ್ ಮಾಡ್ತಾರಲ್ಲ?
ದನ ಅಂತೇಳಿ.
ಹಾಂ.
ಅವು ಈ ತರ ಇದ್ದಾಗ ಇವು ಹಳ್ಳಿಕಾರ ದನ ಅಂತ ಚೆಕ್ ಮಾಡ್ತಾರೆ. ಅವೆಲ್ಲ ಚೆಕ್ ಮಾಡ್ತಾರೆ. ಕೊರಟಗೆರೆ ತಾಲೂಕು, ಬುಕ್ಕಪಟ್ಟಣ, ತುಮಕೂರು ಜಿಲ್ಲೆ. ನಮ್ಮ ಹೆಸರು ದಾಸಪ್ಪ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 622 78 743.
ನಿಮ್ಮ ಹೆಸರು?
ಚಂದ್ರು.
ಚಂದ್ರು, ಎಲ್ಲಿಂದ?
ಪಾಂಡುಪುರ.
ಪಾಂಡುಪುರ. ಏನ್ ಮಾರಕ ಅದು ತಗೊಂಡೋಗ್ತೀರಾ?
ಇಲ್ಲ, ವ್ಯಾಪಾರ ವ್ಯಾಪಾರ.
ವ್ಯಾಪಾರಕ್ಕ?
ಇನ್ನೂ ಆಗಿಲ್ಲ.
ಹಾ, ಎಷ್ಟು ಹೇಳ್ತೀರಾ ನೀವು?
1.60 ಹೇಳ್ತಾರೆ ನೋಡಿ.
1.60. ಎಷ್ಟಲ್ಲು?
ಎರಡಲ್ಲು.
ಎರಡಲ್ಲು. ಯಾವ ಥರ ವ್ಯಾಪಾರ ಇದು ಆಗ್ತಿದೆ ಇಲ್ಲಿ?
ಹೆಂಗೆ ಗಿರಾಕಿ ಮೇಲೆ.
ಹಾಂ.
ಯೂಟ್ಯೂಬ್ ಚಾನಲ್ ಅಂದ್ರೆ ಏನಂತೀಯ?
ಹಾಂ.
ಯೂಟ್ಯೂಬ್ ಚಾನಲ್ ಅಂತೀಯ?
ಅವ್ರಿಗೆ ಹೇಳ್ಬೇಕಿತ್ತಲ್ಲಿ ಫೋನ್ ಇಸ್ಕೊಂಡು.
ಯಾರು ಅವು ತಾತ?
ನನ್ನ ಹೆಸರು ಹನುಮಂತರಾಯಪ್ಪ.
ಹನುಮಂತರಾಯಪ್ಪ ಅಂತ. ಎಷ್ಟು ವರ್ಷದಿಂದ ಹೋರಿ ಮೇಯಿಸ್ತಿದ್ದೀರಾ?
ಯಾರು ನಾವೇ ಸುಮಾರು ಹೆಚ್ಚು ಕಮ್ಮಿ ಒಂದು 25-26 ವರ್ಷದಿಂದನೂ ದನ ಸಾಕಾಣಿಕೆ ನಾವು.
ಹಾಂ, ಯಾವ ಸೈಡ್ ನೀವು?
ಯಾವ ನಮ್ಮ ಕೊರಟಗೆರೆ ತಾಲೂಕು.
ಕೊರಟಗೆರೆ. ಹಾಂ.
ಊರು ಯಾದಗಿರಿ.
ಹಾಂ, ಎಷ್ಟು ಹೇಳ್ತಾರೆ ಊರಲ್ಲಿ ನೀವು?
ನಾವು 1.25 ಹೇಳ್ತೀವಿ.
1.25.
ಎಷ್ಟು ಜೊತೆ ತಂದ್ರೆ?
ನಮ್ಮ ಒಂದು 3-4 ಜೊತೆವೆ.
ಹಾಂ.
ವಯಸ್ಸಿನಾಗೆ ಓರಿ ಬಲವಾಗಿದ್ರೆ ನಾಲ್ಕಲ್ಲಿಗೆ ಬಂದಿರ್ತೇವೆ.
ಹಾಂ.
ಚಿಕ್ಕ ಸೈಜ್ ಓರಿ ಇದ್ರೊಳಗಡೆ ಇದ್ರೆ ವಯಸ್ಸಿನಾಗೆ ಎರಡಲ್ಲು, ಅದಕ್ಕಿಂತ ಚಿಕ್ಕ ಸೈಜ್ ಆದ್ರೆ ಅಲ್ಲು ಮಾಡಿರಕ್ಕಲ್ಲ.
ಹಾಂ.
ಜಾತಿ ಕುಲ್ದ ಮೇಲೆ ಹೋಗ್ತೇವೆ.
ಹಾಂ.
ಸಣ್ಣ ಗೊಂಬು, ಸಣ್ಣ ಬಾಲ, ಕತ್ತು ಉದ್ದ ಇರಬೇಕು, ಹೊಟ್ಟೆ ಕತ್ತಿದ್ದಂಗೆ ಅವು ಕುಲ ಜಾತಿ ಒತ್ತಿರ್ತೇವೆ.
ಹಾಂ. ಹಾಂ.
ತಲೆ ದಪ್ಪ, ಗಂಧೋಲ್ ಜಾಸ್ತಿ ಇರವು ಅವೆಲ್ಲನ ಕಾಡು ದನ.
ಹಾಂ. ಹಾಂ, ಹಳ್ಳಿಕಾರ ಅಂತಾರಲ್ಲ?
ಹಳ್ಳಿ ಕಾರು ಅಂತಂದ್ರೆ ಅವು ಹಳ್ಳಿ ಬೆತ್ತ ಸಿಡಿತಾಗ ದನ ಅವು.
ಹಾಂ.
ಹಳ್ಳಿ ಕಾರು ಅಂದ್ರೆ ಬೆತ್ತ ಸಿಡಿತಾಗ ದನ ಅವು.
ಹಾಂ. ನೀವು ತಿಂಡಿ ಏನ್ ಹಾಕ್ತೀರಾ ಮೇಯಿಸ್ಬೇಕಂತ, ಜಾತ್ರೆಗೆ ಹೊಡಿಬೇಕಂತ ಆದ್ರೆ ಒಂದ್ ತಿಂಗಳಿಗಿನ ಮುಂಚೆನೆ ಹಾಕ್ತೀರಲ್ಲ?
ಬೂಸ, ತಿಂಡಿ, ಬೀಲ್ಡು ಇವೆಲ್ಲ ಹಾಕ್ತಾರೆ.
ಹಾಂ. ಎಷ್ಟು ದಿನಕ್ಕೆ ಶುರು ಮಾಡ್ತೀರಾ ಆ ತರ ತಿಂಡಿ ಹಾಕಕ್ಕೆ? ತಿಂಡಿ ಎಷ್ಟು ದಿನಕ್ಕೆ ಶುರು ಮಾಡ್ತೀರಾ?
ಎಷ್ಟು ದಿವಸ ಶುರು ಮಾಡ್ತಾರೆ ಅಂದ್ರೆ ಇನ್ನು 2 ತಿಂಗಳಿಗೆ 3 ತಿಂಗಳಿಗೆ ಸಾಕು ಮಾರಾಟ ಮಾಡ್ಬೇಕು ನಾವಲ್ಲಿಂದ ಶುರು ಮಾಡ್ತೀವಿ.
ಹಾಂ.
ಅಲ್ಲಿ ಎಷ್ಟು ವ್ಯಾಪಾರ ಅದು? ಎಷ್ಟಾದ ವ್ಯಾಪಾರ?
ಅಲ್ಲಿ ಎರಡು ಜೊತೆ ಆಗ್ಯಾವೆ.
ಎಷ್ಟೆಷ್ಟಕ್ಕೆ?
85ಕ್ಕೆ ಒಂದ್ ಜೊತೆ ಆಗವೆ, 65ಕ್ಕೆ ಒಂದ್ ಜೊತೆ ಆಗವೆ.
ಇದು ವ್ಯಾಪಾರ ಮಾಡ್ತಾರಲ್ಲ, ಅದ್ ಹೆಂಗೋ ಬಟ್ಟೆಲ್ ಕೈ ವ್ಯಾಪಾರ ಮಾಡ್ತಾರಲ್ಲ, ಅದ್ ಯಾವ ತರ ಅಂತ ನೋಡಿಸ್ತೀರಾ?
ಆ ತರ ಎಲ್ಲ ಅವೆಲ್ಲ ನೀವು ತೋರ್ಸಕ್ಕಾಗಲ್ಲ, ಅದಾಗಲ್ಲ.
ಹಾ? ಅಲ್ಲ, ಸುಮ್ನೆ ಎಕ್ಸ್ಪ್ಲೇನ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಹಂಗಾಗಲ್ಲ.
ಅಲ್ಲ, ಕೈಯಲ್ಲಿ ಅದ್ ಹೆಂಗೋ ಬೆರಳು ಇಟ್ಕೊಂಡು ನೋಡ್ತಾರಲ್ಲ.
ಹಂಗಾಗಲ್ಲ.
ಹಾ.
ಓಹೋ, ಇಲ್ಲ.
ಹೌದಾ? ನಿಮ್ಮ ಹೆಸರು ಹೇಳಿ.
ರಾಮಚಂದ್ರ ಅಂತ.
ಹಾ, ಊರು ಊರು?
ಊರು ಚಿನ್ಗನಲ್ಲಿ.
ಹಾ, ಫೋನ್ ನಂಬರ್?
9164 833179.
ಹಾ. ಕೆಟ್ಟೋಗೈತೆ ತಗೋಗಿದ್ದು. ನಿಮ್ಮ ಹೆಸರೇನು?
ಗಂಗಪ್ಪ.
ಎಲ್ಲಿಂದ ಹೊಡ್ಕೊಂಡ್ ಬಂದಿರೋದು?
ತೊಂಡೆಬಾಯಿಯಿಂದ.
ತೊಂಡೆಬಾವಿಯಿಂದ. ಎಷ್ಟಲ್ಲ ಇವು?
ಎರಡಲ್ಲ.
ಎರಡಲ್ಲು. ಇವ ಜಾತಿ ಹೆಸರು ನಿಮ್ದು?
ಕಂದು ಬಣ್ಣ.
ಕಂದು ಬಣ್ಣ ಅಂತ. ಏನು ಸ್ಪೆಷಲ್ಲು?
ಏನ್ ಸ್ಪೆಷಲ್ ಏನಿಲ್ಲ.
ಹಾಂ, ಮಡಿಕೆಗೆಲ್ಲ ಚೆನ್ನಾಗಿ ಹೋಗ್ತಾವ?
ನೇಗ್ಲು ಗಾಡಿ.
ಹಾಂ, ಯಾವ ಥರ ತಿಂಡಿ ಹಾಕಿದ್ರಿ?
ಬೂಸ.
ಹಾಂ.
ತಿಂಡಿ.
ಹಾಂ, ಜಾತ್ರೆಗೆ ಹೊಡಿಬೇಕಾದ್ರೆ ಒಂದೆರಡು ತಿಂಗಳು ಮುಂಚೆನೆ ಪ್ರಿಪೇರ್ ಮಾಡ್ತಾರೆ ಹೆಂಗೆ?
ಯಾವ ನಾವು ಮನೆಗೆ ಯಾವಾಗಲೂ ಹಾಕ್ತಾನೆ ಇರ್ತೀವಿ ತಿಂಡಿ.
ಹಾಂ, ಏನೇನು ತಿಂಡಿ ಹಾಕ್ತೀರಾ?
ಬೂಸ.
ಹಾಂ.
ಚಕ್ಕೆ.
ಹಾಂ.
ಚಕ್ಕೆ ಬೂಸ.
ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರ?
1.5.
1.5. ಎಷ್ಟು ಬಂದರೆ ಬಿಡ್ತೀರಾ?
ನಾವೊಂದು 45.
ಹಾಂ.
ಮೂರ್ತಿ ಅಂತ.
ಹಾಂ.
ತೊಂಡೆಬಾವಿ ಹೋಬಳಿ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ, ನಿಮ್ಮ ಫೋನ್ ನಂಬರ್?
99 02 07 2778.
99 02 07 2778. ಹಾಂ, ಸರಿ.
ಜಗದೇರುಪಿ ದುಡ್ಡಿದು ಈ ದುಡ್ಡಿದು ಜಗದೊಳೆಲ್ಲಕ್ಕೂ ದೊಡ್ಡದು ಈ ರುಪಿ.
ಸರ್, ನಿಮ್ಮ ಹೆಸರೇನು?
ನಾಗರಾಜ್ ಅಂತ ಹೇಳ್ಬಿಟ್ಟು.
ಎಲ್ಲಿಂದ ಬಂದಿರೋದು?
ಗೌರಿಬಿದನೂರು ತಾಲೂಕು ವೇರ್ಲಿಬೇಡಿ.
ಎಷ್ಟು ವರ್ಷದಿಂದ ಹಸು ಕಟ್ತೀವಿ ನೀವು ಹೋರಿ?
ನಾವು ಹೋರಿ ಸುಮಾರು ಅಂದ್ರೆ ಒಂದು 30 ವರ್ಷದಿಂದ.
40 ವರ್ಷಕ್ಕೆ ಕಟ್ತಾರೆ.
ಕಟ್ತಾ ಇದೀವಿ.
ಇವು ಜಾತ್ರೆ ಹೊಡಿಬೇಕಂದ್ರೆ ಯಾವ ಥರ ತಯಾರು ಮಾಡ್ತೀರಾ?
ಜಾತ್ರೆ ಹೊಡಿಬೇಕಾದ್ರೆ ಮೇಯಿಸ್ಬೇಕಾದ್ರೆ ತಂದು ಅಲ್ಲಿ ಹಳ್ಳಿಲಾಗ ತಗೊಂತೀವಿ, ಇಲ್ಲಿ ತಂದು ತಿಂಡಿ ಹಾಕಿ ಚೆನ್ನಾಗಿ ಬಕೆಟ್ ಕೊಟ್ಟು ಸಾಕಿರ್ತೀವಿ.
ಮಾರೋದು.
ಅದು ಏನೇನು ತಿಂಡಿ ಕೊಡ್ತೀರಾ?
ನಾವೇ ಮುಸ್ಕಿನ ಜೋಳ, ಉಳ್ಳಿ, ಶೇಂಗಾ ಹಿಂಡಿ
ಹಾಂ. ಹಾಂ.
ಹಿಂಡಿ ಬೂಸ
ಹಾಕ್ತೀವಿ.
ಹಾಂ.
ಸಾಕ್ತೀವಿ.
ಹ್ಮ್.
ಇಲ್ಲಿಗೆ ಬರ್ತೀವಿ ಪರಿಶೀಲಕ್ಕೆ.
ಹಾಂ.
ಬಂಡವಾಳ ಖರ್ಚು ಮಾಡ್ಕೊಂಡು ಬರ್ತೀವಿ. ಟಂಪಕ್ ಬಾಡಿಗೆ, ಪೆಂಡಲ್ಕ್ ಬಾಡಿಗೆ, ಏನಪ್ಪ ನಮ್ ಖರ್ಚುಗಳು.
ಹಾಂ. ಹಾ.
ಇಲ್ಲಿ ಮಾರಲ್ಲ, ಗಿರಾಕಿ ಬರಲ್ಲ ಇಲ್ಲಿಗೆ.
ಹಾಂ.
ಓರೋದು ಜಾತ್ರೆಲಿ ಇಟ್ಟು ವಾಪಸ್ ಹೋಗೋದು ಮನೆಗೆ.
ಓರಿ ರೇಟ್ ಐತೆ ಅಂತ ಹೇಳ್ತಾರಲ್ಲ ಹಳ್ಳಿ?
ಎಲ್ಲಿ ಯಾರು ಕೊಂಡೋರೇ ಇಲ್ಲ ಅಲ್ಲಿ ಗಿರಾಕಿ.
ಇಲ್ಲಲ್ಲ.
ಹಳ್ಳಿ ಕಡೆ ಅಷ್ಟೊಂದು ರೇಟ್ ಹೇಳ್ತಾರೆ.
ಹಳ್ಳಿ ಕಡೆ ಹಳ್ಳಿ ಕಡೆ ಐತೆ.
ಹೊಡಿಕೊಳೋದು.
ಇವಾಗ ನಾವು ಹಳ್ಳಿಗೆ ಹೋಗ್ತೀವಿ.
ಹಾಂ.
ಒಂದೊಂದ್ ಜೊತೆ ಇತ್ತ ಊರ್ಗ್ ಒಂದೊಂದ್ ಜೊತೆ.
ಹಾಂ.
ಆವಾಗ ನಾವ್ ಅವ್ರು ಕೇಳ್ದವಾಗ ಅವ್ರು ಎಷ್ಟೋ ಹೇಳ್ಬಿಡ್ತಾರೆ.
ಹಾಂ.
ಏನಪ್ಪಾ ಅವ್ರ ತಾವ ಏ ಮಾರಿದ್ರೆ ಮಾರ್ತೀವಿ, ಇಲ್ರಿ ಇಲ್ಲ ಕೊಡೋದಿಲ್ಲ, ಹೋಗ್ ಮನೆಗಿರ್ಲಿ ಅಂತಾರ ಅವ್ರು.
ಹಾ. ಹಾಂ.
ನಾವ್ ಅವ್ರ ಹಳ್ಳಿಗೆ ವ್ಯಾಪಾರ ಮಾಡಕ್ ಆಗಲ್ಲ. ಈ ಬಜಾರ್ ಬಂದ್ ನಿಂತ್ಕೊಂಡ್ ನೋಡ್ದವಾಗ ಭಯ ಆಗ್ಬಿಡ್ತೈತೆ.
ಹಾಂ. ಹಾಂ.
ಏನಪ್ಪ?
ಎಷ್ಟು ಹೇಳ್ತೀರಾ ನೀವು ಊರಿಗೆ?
ಈಗ ನಾವ್ ಇವಾಗ ಅವಕ್ಕೆ 2.10 ಹೇಳ್ತಾ ಇದೀವಿ ವ್ಯಾಪಾರನ.
ಎಷ್ಟಲ್ಲವೇ?
ಆರಲ್ಲೂ ಕಡೆ ಅಲ್ಲ.
ಹಾಂ.
ಕೇಳೋರೇ ಇಲ್ಲ ಇಲ್ಲಿ, ನೀನೇ ಅಂತ ಕೇಳಕ್ ಪುಣ್ಯ ಸುಮ್ನೆ.
ಎಷ್ಟು ಬಂದ್ರೆ ಬಿಡ್ತೀರಾ?
ಆ?
ಎಷ್ಟು ಬಂದ್ರೆ ಬಿಡ್ತೀರಾ?
ಬಂದ್ರೆ ಒಂದು 2 1.90 ಹಂಗಾದ್ರೆ ಕೊಟ್ಬಿಡ್ತೀವಿ.
ನೀವು ಜಾತ್ರೆ ಎಷ್ಟು ದಿನ ಇರ್ತೈತಿ ಇದು?
ಇನ್ನ ಒಂದ್ ಇರ್ತೈತಿ, ಇನ್ನ ಇವತ್ತು ನಾಳೆ 3 ದಿನ ಇರ್ತೈತಿ.
ಹಾಂ, ಲಾಸ್ಟು ಶನಿವಾರ ಭಾನುವಾರ?
ಈ ಶನಿವಾರಕ್ಕೆ ಇರಲ್ಲ.
ಹಾಂ.
ಶುಕ್ರವಾರ ಇರ್ಬೋದು ಅಷ್ಟೇ. ಶನಿವಾರ ಎಲ್ಲ ಖಾಲಿ ಆಗ್ತದೆ. ಶುಕ್ರವಾರ ಸಾಯಂಕಾಲ ಖಾಲಿ.
ಶುಕ್ರವಾರ ತಂದು ಕೋಳಿ ಕೊಯ್ತಾರೆ, ತಿಂದು ರೈಟ್.
ಹೋಗೋದು ಅಷ್ಟೇ.
ಹಾಂ.
ಇದು ಬಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಆ ಥರದ್ದು ನೋಡ್ಸಿ.
ತೆಗೆದು ತೋರಿಸ್ಬೇಕಾದ ಅಷ್ಟೇ.
ಇಲ್ಲ, ತೆಗಿಬಾರ್ದು, ಹಂಗೆ ಒಳಗೆ ಮಾಡ್ಬೇಕು.
ಬಟ್ಟೆ ಬಟ್ಟೆ ತೆಗೆದು ಮಾಡಕ್ಕಾದ್ರೆ ಅದು ಚೆನ್ನಾಗಿರಲ್ಲ.
ಪಬ್ಲಿಕ್ ಆದ್ರೆ ಎಲ್ಲ ನೋಡ್ತಾರೆ, ಮುಡ್ಕೊಂತದ.
ಅಲ್ಲ, ಸುಮ್ನೆ ಶಾಂಪಲ್ ನೋಡ್ಸಕ್ ಅಷ್ಟೇ ನಮ್ಗೆ.
ಮಾತಾಡ್ರಿ, ವ್ಯಾಪಾರ ಮಾತಾಡ್ರಿ.
ವ್ಯಾಪಾರ ಮಾತಾಡ್ರಿ.
ಇವಾಗ ನೋಡಿ, ಹಂಗೆ ತೋರಿಸ್ಬೇಕಾದ್ರೆ ಇದು ಲಕ್ಷ, ಇದು ಸಾವಿರ ಇವು. ನಾವ್ ಎಷ್ಟು ಹಿಡ್ಕೊಂಡ್ರು ಅಷ್ಟು ಸಾವಿರ.
ಸಾವಿರ ನೂರುಗಳು ಎಲ್ಲ ಟೋಟಲ್.
1,45,000.
ಇವಾಗ ನೋಡ್ತೀವಿ 1,45,000 ಯಾವ ತರ?
ಒಂದ್ ಇದು 1,40,000. ಇದು 5,000.
5,000.
45,000.
ಹಿಂಗ್ ಹಿಡ್ಕೊಂಡ್ರೆ ಇದು ಹಿಡ್ಕೊಂಡ್ರೆ 1.5 ಲಕ್ಷ.
ಒಂದು
ಇದು ಹಿಂಗೆ ಹಿಡ್ಕೊಂಡ್ರೆ
ಲಕ್ಷ
5,000.
1.60.
ಗೊತ್ತಾಗ್ಬಿಡ.
5,000ಕ್ಕೂ ಬರ್ತದ, 50,000ಕ್ಕೂ ಬರ್ತದ.
ಅದು ಹೆಂಗ್ ಬೇಕಾದ್ರೆ ಅರ್ಥ ಮಾಡ್ಕೊಂಬರು ಅವ್ರೆ. ಅದನ್ನ ಚುಚ್ಚಿ ಚುಚ್ಚಿ ಹೇಳ್ಬೇಕಿಲ್ಲ ಬಟ್ಟೆಗೆ
ಹಾ.
ಇದಿಷ್ಟು ಇದಿಷ್ಟು ಅಂತ.
ಮತ್ತೆ ಇದನ್ನ ವ್ಯಾಪಾರದಿಂದ ಬ್ಯಾಬ ಯಾವ ತರ ಮಾಡ್ತಾರೆ?
ಎಲ್ಲಾದ್ರೂ ಹಿಂಗೆ ಬಟ್ಟೆಗೂ ಮಾಡ್ಬೋದು.
ಬಟ್ಟೆಗೆನಾ?
ಆದ್ರೆ ಮೋಸ ಐತೈತಿ ಇದ್ರಾಗ ಬಟ್ಟೆಗೆ. ಏನ್ ಹೇಳು?
ಇಲ್ಲ, ಮೋಸ ಆಗಿಲ್ಲ, ಈಗ ಆಗಿಲ್ಲ.
ಆತವೆ ನೀನ್ ಮಾಡ್ತಾರೆ.
ಕಾಲ ಸತ್ಯದ ಮೇಲೆ
ಇವಾಗ ನನ್ನವ ಏ 1 ಲಕ್ಷ ನಿನ್ ಕೊಡ್ತೀನಿ, ಇದ್ ಮೇಲೆದೆಲ್ಲ ನಾನು ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೂ ಮಾಡ್ತಾರೆ.
ಅದು ಮಾಡ್ತಾರೆ.
ಏನಪ್ಪ?
ಮಾಡೋರು ಅವ್ರೆ.
ಈ ಮೇಲೆದೆಲ್ಲ ನಂದೇ ಅಂತ ಅಂತ ಹೇಳ್ತಾರೆ.
ಓಪನ್ ಆಗಿ ಹೇಳಲ್ವ ಇಷ್ಟಕ್ಕೆ ಮಾರಿದೀವಿ ಅಂತ?
ಅಂದ್ರೆ
Open ಆಗಿ ಹೇಳೋದು ಯಾವಾಗ last ಅಲ್ಲಿ.
ಅಲ್ಲಿದ್ದಾವ ನಮ್ಮ ಇದ್ರ ಹೇಳ್ತಾರೆ, ಹೆಂಗ್ ಹೇಳ್ತಾರ ಅದನ್ನ ಹೇಳಕ್ ಬರಲ್ಲ.
ಮಧ್ಯವರ್ತಿಗಳು ಇದು ಮಾಡ್ಕೊಂತ.
ಮರೆನೇ ಮಾಡೋದು ಅದನ್ನ.
ಯಾವ ತರ?
ಇವು ಎರಡಲ್ಲು. ಇಲ್ಲಿಗೆ ಬಂದ್ರೆ ನಾಲ್ಕಲ್ಲು. ಇಲ್ಲಿಗೆ ಬಂದ್ರೆ ಆರಲ್ಲು. ಇವು ಬಂದ್ರೆ ಕಡೆ ಅಲ್ಲು ಅಂತಂತಾನ.
ವಯಸ್ಸು ಅಲ್ಲುಳ್ ಮೇಲೆ ಚೆಕ್ ಮಾಡೋದು.
ಹೌದು ಹೌದು ಹೌದು. ಈಗ ಇನ್ನ ಕಡೆ ಹುಡ್ತಾವ ಈಗ ಇವು. ಒಂದಿನ ಹುಡ್ತಾವ. ಇನ್ನ ಎಳವೆ ಇವು. ಇನ್ನ ಚಿಕ್ಕ ವಯಸ್ಸು.
ಸರಿ, ಇದು ಸುಳಿ ಅಂತೆ ಅದು ಇದೇನು ಚೆಕ್ ಮಾಡ್ತಾರಲ್ಲ?
ಸುಳಿ ಅಂದ್ರೆ ನೋಡಿ ಇಲ್ಲೆಲ್ಲ ಇದು ಸಾವು ಸುಳ್ಳಿ, ಇಲ್ಲಿ ಬಂದ್ರೆ ಗೂಬೆ ಸುಳ್ಳಿ, ಇಲ್ಲಿದ್ರೆ ಕಾಡಿ ಸುಳ್ಳಿ ಅಂತಾರೆ. ಇನ್ನ ಎಲ್ಲ ಇರ್ತವೆ. ಅಲ್ಲಿ ಹೋದ್ರೆ ದಾಣಿ ಸುಳ್ಳಿ, ಇಲ್ಲಿ ಹೋದ್ರೆ ರಾಸಿ ಸುಳ್ಳಿ, ಇವೆಲ್ಲ ಇರ್ತವೆ.
ಹಿಂಗಿದ್ರೆ ಚೆನ್ನಾಗಿ.
ಯಾವ ತರ ಸುಳಿ ಇದೆ ಚೆನ್ನಾಗಿರುತ್ತೆ?
ಯಾವ ತರ ಹಂಗೆ ಇದ್ರೇನೆ ಚಂದ ಅವು.
ಇವು ಕರೆಕ್ಟ್ ಅವು?
ಕರೆಕ್ಟ್ ಆಗವೆ. ಬೇರೆ ಸುಳ್ಳಿನೂ ಇರ್ತವೆ. ಅಂತ ಹೇಳ್ಬಿಟ್ಟು ವೇರ್ಲ್ವೇಣಿ, Gauribidanur taluk, Chikkaballapur district. Phone number 9972 062 776.
ನೀ ಫೋನ್ ನಂಬರ್ చెప్పಯ್ಯ.
ತಗೊಳಪ್ಪ. 9945 630238.
ನಿಮ್ಮ ನೇಮ್ ಹೆಸರು ಹೇಳ್ರಿ.
ತ್ಯಾಗರಾಜ್.
ತ್ಯಾಗರಾಜ್ ಅಂತ. ಎಲ್ಲಿ ನೀವು? ನಿಮ್ದು ಯಾವ?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಪ್ರಸಾದ್ ಅಂತ. ಎಲ್ಲಿಂದ ಬಂದಿರೋದು?
ನಮ್ಮ ಗೋರಖ್ಪುರ ಆಚೆ.
ಗೌರಿಬಿದನೂರು. ಹಾಂ.
3 ದಿನ ಆಯ್ತು.
ಹಾಂ, ಎಷ್ಟಲ್ಲ ಹೋರಿಗಳು?
ಅಲ್ಲಿ ಮಾಡಿಲ್ಲ ಇನ್ನ.
ಹಾಂ,
ಸರ 1.60 ಹೇಳ್ತಾ ಇದ್ವಿ.
ಏನು ರೇಟ್ ಹೇಳ್ತೀರಾ?
60.
1.60. ಎಷ್ಟು ಬಂದರೆ ಬಿಡ್ತೀರಾ?
ನಾವು 40 ಮ್ಯಾಗ. ಇನ್ನು ಇದು ಹಾಲ್ನಲ್ಲು ಈಗ ಉದುರಿದ್ರು ಉದುರು ಬಿಟ್ಟು ಹುಟ್ಟಾವ ತಿರ್ಗಾ.
ಹಾಂ ಹಾಂ ಹಾಂ
ಅವೆರಡಲ್ಲು. ಇನ್ನು ಅಲ್ಲಿ ಹಾಕಿಲ್ಲ.
ಹಾಂ. ಇವಾಗ ಸುಳಿ ಚೆಕ್ ಮಾಡ್ತಾರಲ್ಲ ಅದು?
ಸುಳಿನಾ?
ಹಾಂ
ಇದು ತಮ್ಮ ತಾವು ಸುಳಿ ಇದು.
ಹಾಂ
ಇದು ಎಡಗಡೆ ಇದ್ರೆ ಅದು ತಪ್ಪು ಕಟ್ಟಬಾರ್ದು.
ಹಾಂ
ಸುಳಿದ್ರೆ ಆ ಸುಳ್ಳಿ ಅದು ಕಟ್ಟಬಾರ್ದು.
ಹಾಂ
ಇದು ಬಾಲ್ನಾಗಿರ್ತದೆ ಸುಳ್ಳಿ ಅಂತೇಳಿ, ಅದು ಕಟ್ಟಬಾರ್ದು.
ಹಾಂ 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 ಹಾಂ
ಇದಾಗ ಏನೇ ತಪ್ಪುಳಿಲ್ಲ. ಭಾರಿ ರೇಟ್ ಹೇಳ್ತಾ ಇದ್ವಿ. ಒಳ್ಳೆ ಜಾತಿ ಕುಲ, ಅಚ್ಚುಕಟ್ಟು ಕರ.
ಹಾಂ ಹಾಂ. ಅಣ್ಣ.
ಪ್ರಸಾದ್ ಹೆಸರು.
ಹಾಂ.
84 95 09 25 11.
84 95 09 25 11. ಎಷ್ಟು ಟೋಟಲ್ ಎಷ್ಟು ಮರಿ ಅಣ್ಣ?
ಟೋಟಲ್ ಒಂದು 30 ಇದೆ.
30. ಹೆಸರು?
ಶಿವಪ್ರಸಾದ್ ಅಂತ.
ಎಲ್ಲಿಂದ?
ನಾವು ಮೈಸೂರಿಂದ ಬಂದಿರೋದು.
ಮೈಸೂರಿಂದ. ಎಷ್ಟು ದಿನ ಮುಂಚೆ ಬಂದಿದ್ರಿ ಇಲ್ಲಿಗೆ?
ನಾವು ನಿನ್ನೆ ಬಂದಿರೋದು.
ನೆನ್ನೆ ಬಂದಿದ್ರಾ? ಯಾವ ತಳಿ ಇವು?
ಬಂಡೂರು ತಳಿ ಅಂತ ಸರ್.
ಬಂಡೂರು ತಳಿ ಅಂತ. ಇಷ್ಟ ಹೈಟು ಬೆಳಿತಾವ?
ಇನ್ನೂ ಬೆಳಿತೇವೆ ಸರ್ ಇವು.
ಬೆಳಿತಾವ?
ಬೆಳೀತವೆ
ಎಷ್ಟು ಹೇಳ್ತಾರೆ ರೇಟು?
ಸರ್. 8 18.5 ಅಲ್ಲ.
18.5. ಒಂದು ಒಂದು 18.5ನಾ?
ಒಂದಕ್ಕೆ 18.5 ಅಲ್ಲ
ಎಷ್ಟು ಬಂದರೆ ಬಿಡ್ತೀರಾ?
ಸರ್. 12ಕ್ಕೆ ಬಂದರೆ ಬಿಡ್ತೀವಿ.
12, 13.
ಹಾಂ,
ಹಾಂ. ಏನೇನು ಫೀಡ್ ಹಾಕೋದು ಇದಕ್ಕೆ? ಮೇವು
ಎಲ್ಲ ಮೇವನ್ನು ಮೇಯ್ತವೆ ಸರ್.
ನಾರ್ಮಲ್ ಕುರುಳಿ ಹಾಕ್ತಾರಾ?
ನಾರ್ಮಲ್ ಮೇವೆಲ್ಲ ಮೇಯ್ತವೆ
ಹಾಂ. ಏನು ಸ್ಪೆಷಲ್ ಇದರಲ್ಲಿ?
ಸರ್. ಇದು ಕಪ್ನಿ ಕುರಿ ಅಂತ ಅದರಲ್ಲೂ ಜಾತಿ ಇದೆ ಬಂಡೂರಲ್ಲಿ.
ಹಾಂ ಹಾಂ
ಅದರಲ್ಲಿ ವಿಶೇಷ ಕಪ್ನಿ ಕುರಿ.
ಹಾಂ ಹಾಂ ಹಾಂ
ಎದೆ ಅಗಲ ಬರುತ್ತೆ, ಗಿಡ್ಡ ಕಾಲು ಬರ್ತದೆ, ನಡ ಹಳ್ಳ ಇರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಆಮೇಲೆ ಮಟನ್ ತುಂಬ ಸ್ವೀಟಾಗಿರುತ್ತೆ.
ಜಾಸ್ತಿ ರೇಟಾ?
ಇದು ಕಾಸ್ಟ್ಲಿ
ಕಾಸ್ಟ್ಲಿ. ಎಷ್ಟಿದೆ ಕೆಜಿ ಮಟನ್ ಇದು?
ಸರ್. ಇದು 8 1,500 ಬರುತ್ತೆ, 1,000 1.5 ಬರುತ್ತೆ.
ಹಾಂ. ಇದು ಎಷ್ಟು ತಿಂಗಳು ಮರಿನಾ ಇದು? ಎಷ್ಟು ವರ್ಷ ಆಗಿದೆ ಇದು ಮರಿ?
3 ತಿಂಗಳು ಮರಿ ಸರ್.
ಹೈಟಲ್ಲಿ ಎಷ್ಟು ಬರ್ತವೆ?
ಹೈಟ್ ಮಾಮೂಲಿ
ಅಷ್ಟು ಫುಲ್ ದೊಡ್ಡವಾರ ಎಷ್ಟು ರೇಟು?
ದೊಡ್ಡವಾದರೆ ಮರಿ 40 kg, 50 kg, 60 kg ಬರ್ತದೆ.
ಹಾಂ. ಆವಾಗ ಎಷ್ಟು ಮಾರ್ತೀರಾ?
ಅವಾಗ ಮರಿ ಇದ್ದಂಗೆ ಒಂದು ಇದು ಬ್ರೀಡಿಂಗ್, ಇದು ಬ್ರೀಡಿಂಗ್ಗೆ 1 ಲಕ್ಷ ಕೊಟ್ಟು ತೊಗೊಂಡ್ಬಂದಿದ್ದೀವಿ.
ಹಾಂ ಹಾಂ.
ಬ್ರೀಡಿಂಗ್ ಮರಿ ನಮ್ಮ ಹೆಸರು ಶಿವಪ್ರಸಾದ್ ಅಂತ.
ಶಿವಪ್ರಸಾದ್. ಹಾಂ.
ಫೋನ್ ನಂಬರ್ 98 44 18 21 78.
98 44 18 21 78. ಹಾಂ.